ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ನನ್ನ ಆತ್ಮೀಯ Kannada astro media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾವು ಹಲವಾರು ವಿಚಾರಗಳನ್ನ ನಮ್ಮ ಈ ಒಂದು Kannada astro media ದಲ್ಲಿ ಮಾತಾಡ್ತಾ ಇರ್ತೀವಿ. ಹಲವಾರು ಶಾಸ್ತ್ರಗಳ ಒಂದು ಪರಿಚಯವನ್ನು ಮಾಡಿಕೊಟ್ಟಿದ್ದೀವಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರಗಳಿದೆ. ಆ ಶಾಸ್ತ್ರಗಳ ಒಂದು ವಿಶೇಷವಾಗಿರ್ತಕ್ಕಂಥದ್ರಲ್ಲಿ ಮೊದಲನೇ ಸ್ಥಾನ ಯಾವುದು ಅಂದರೆ ಪ್ರಶ್ನಾಶಾಸ್ತ್ರ. ಕವಡೆಗಳನ್ನ ಇಟ್ಕೊಂಡು ನಮ್ಮ ಜೀವನದ ಪ್ರತಿಯೊಂದು ವಿಚಾರವನ್ನು ನಾವು ಲೆಕ್ಕಾಚಾರ ಹಾಕಿ ನೋಡುವಂತಹ ಶಾಸ್ತ್ರ ಪ್ರಶ್ನಾಶಾಸ್ತ್ರ. ಅದಕ್ಕೆ ದೇವಿ ದೀಪಯಕ್ಷಿಣಿಯ ಒಂದು ಸಹಾಯ, ನಾವು ಮಾಡಿರುವಂತಹ ಒಂದು ಸಿದ್ಧಿ, ಇದರ ಮೇಲೆ ಈ ಶಾಸ್ತ್ರ ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ. ಇದೇ ತರಹ ಹಲವಾರು ನಮ್ಮ ವಿದ್ಯಾರ್ಥಿಗಳಿಗೆ ಈ ಒಂದು ಶಾಸ್ತ್ರವನ್ನು ಹೇಳ್ಕೊಡ್ತಾ ಇದ್ದೀವಿ. ಮುಂದಿನ ಮೇ ತಿಂಗಳಲ್ಲಿ ಮತ್ತೆ ಈ ಒಂದು ಕ್ಲಾಸನ್ನು ಪ್ರಾರಂಭ ಮಾಡಬೇಕು ಅಂತಿದ್ದೀವಿ. ಖಂಡಿತ ನೀವು ಈ ಒಂದು ಕ್ಲಾಸಿಗೆ ನೀವು ಸೇರ್ಬೋದು. ಪ್ರಶ್ನಾಶಾಸ್ತ್ರ ಜೊತೆಗೆ ತಾಂತ್ರಿಕ ವಿದ್ಯೆ ಜೊತೆಗೆ ಕೆಲವು ಸಿದ್ಧಿಗಳು, ಇದನ್ನೆಲ್ಲ ನೀವು ಕಲ್ತ್ಕೊಂಡು ನಿಮ್ಮ ಜೀವನವನ್ನು ಬಹಳ ಅದ್ಭುತವಾಗಿ ಮಾಡ್ಕೋಬೋದು. ಸೊ ಇದರ ಜೊತೆಗೆ ಬಹಳಷ್ಟು ನಿಮಗೆ ನಾನು ಮಾಹಿತಿಯನ್ನು ಕೂಡ ಕೊಡ್ತೀನಿ, ಯಾವ ರೀತಿಯಲ್ಲಿ ಮಾಡಬೇಕು, ಹೆಂಗೆ ಮಾಡಬೇಕು, ಈ ಥರ ಒಂದು ವಿಚಾರಗಳನ್ನು ಹೇಳ್ಕೊಡ್ತೀನಿ. ಹಲವಾರು ಜನ ಇದನ್ನೆಲ್ಲ ಕಲ್ತ್ಕೊಂಡು ಬಹಳ ತೃಪ್ತರಾಗಿದ್ದಾರೆ. ಕಾಲ್ ಮಾಡ್ತಾ ಇರ್ತಾರೆ, ಮಾತಾಡ್ತಾ ಇರ್ತೀವಿ, ಅದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇರ್ತೀವಿ. ಹಾಗಾಗಿ ಇದು ಬಹಳ ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇವತ್ತು ನಾವು ನಿಮಗೆ ಹೇಳುವಕ್ಕೆ ಹೊರಟಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ ಸಂಖ್ಯಾಶಾಸ್ತ್ರ, ನ್ಯೂಮರಾಲಜಿ ಅಂತ ಹೇಳ್ತೀವಿ. ಸಂಖ್ಯೆ ಮನುಷ್ಯನ ಒಂದು ಜೀವನದಲ್ಲಿ ಅದ್ಭುತವನ್ನು ಉಂಟು ಮಾಡುತ್ತೆ. ಪ್ರತಿಯೊಂದು ಕೋಡಿಂಗು, ಏನು ಇಂಜಿನಿಯರ್ಸ್ ಕೂತ್ಕೊಂಡು ಕೋಡಿಂಗ್ ಮಾಡ್ತಾರಲ್ಲ ಸಾಫ್ಟ್ವೇರ್ಗಳನ್ನ, ಆ ಥರ ನಮ್ಮ ಜೀವನನೂ ಒಂದು ಕೋಡಿಂಗ್. ಸಂಖ್ಯೆ ನಮಗೆ ಎಷ್ಟು ಇಂಪಾರ್ಟೆಂಟ್ ಅಂದರೆ, ನಾವು ಹುಟ್ಟಿರೋ ಸಂಖ್ಯೆಯಿಂದ ನಾವು ಸಾಯೋ ತನಕ, ಅಂದರೆ ಮೋಕ್ಷ ಹೊಂದೋ ತನಕ ಯಾವ ಯಾವ ಸಂಖ್ಯೆಗಳು ನಮ್ಮ ಜೀವನದಲ್ಲಿ ಬರುತ್ತೆ, ಹೆಂಗೆಲ್ಲ ಒಂದು ನಮಗೆ ಒಳ್ಳೆಯದನ್ನು ಮಾಡುತ್ತೆ, ಹೆಂಗೆಲ್ಲ ಕೆಟ್ಟದ್ದು ಮಾಡುತ್ತೆ ಅಂತಕ್ಕಂಥದ್ದನ್ನು ಯಾರು ತಿಳ್ಕೊಂಡಿರ್ತಾರಲ್ಲ ಅವರಿಗೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಹಾಗಾಗಿ ಸಂಖ್ಯಾಶಾಸ್ತ್ರ ಬಹಳ ಚೆನ್ನಾಗಿ ಕೆಲಸ ಮಾಡೋದ್ರಿಂದ ಸಂಖ್ಯಾಶಾಸ್ತ್ರದಲ್ಲಿ ಕೆಲವು ಪರಿಣಿತರು, ಅಂದರೆ ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ಸಂಖ್ಯಾಶಾಸ್ತ್ರದ ಬಗ್ಗೆ ಬಹಳಷ್ಟು ಒಂದು ವಿವರವನ್ನು ಕೊಡ್ತಾರೆ. ಸಂಖ್ಯಾಶಾಸ್ತ್ರದಲ್ಲಿ ಬರುವಂತಹ ಅಕ್ಷರಗಳು, ಸಂಖ್ಯಾಶಾಸ್ತ್ರದಲ್ಲಿ ಬರುವಂತಹ ನಂಬರ್ಸ್ಗಳು, ಇದನ್ನೆಲ್ಲ ಇಟ್ಕೊಂಡು ಯಾವುದು ನಿಮಗೆ ಒಳ್ಳೇದು ಮಾಡುತ್ತೆ, ಯಾವುದು ಕೆಟ್ಟದ್ದು ಮಾಡುತ್ತೆ ಅಂತಕ್ಕಂಥದ್ದು, ಮತ್ತು ಯಾವ ಲೆಟರ್ಸಿಂದ ಏನು ಅದ್ಭುತಗಳು ನಡೆಯುತ್ತೆ ಅಂತಕ್ಕಂಥ ವಿಚಾರವನ್ನೆಲ್ಲ ಹೇಳ್ತಾ ಬಿಡ್ತಾರೆ. ಅಂತಹ ಒಂದು ಎಪಿಸೋಡನ್ನು ಇವತ್ತಿನ ದಿವಸ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ವೀಕ್ಷಕರಿಗೆ ಈ ಸಂಖ್ಯಾಶಾಸ್ತ್ರದಿಂದ ಬಹಳ ಒಂದು ಅನುಕೂಲ ಆಗುತ್ತೆ. ಹಾಗಾಗಿ ಸಂಖ್ಯಾಶಾಸ್ತ್ರದ ವಿಚಾರ ನಾವು ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ನೋಡಿ, ಯಾವುದಾದ್ರು ಒಂದು ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ಮಹಾತ್ಮರು, ಒಳ್ಳೆಯ ವ್ಯಕ್ತಿಗಳ ಒಂದು ವಿಚಾರವನ್ನು ಮಾತಾಡ್ತಾ ಸಂಖ್ಯಾಶಾಸ್ತ್ರದ ವಿಚಾರವನ್ನು ಮಾತಾಡೋಣ. ಒಂದು ಕ್ಯಾಲೆಂಡರ್ ಬರುವಂತಹ 1, 10, 19, 28, 1, 10, 19, 28 ಈ ಸಂಖ್ಯೆಗಳು ನಾವು ಕೂಡಿಸಿದಾಗ ಜನ್ಮ ಸಂಖ್ಯೆ 1 ಬರುತ್ತೆ. 28 ಕೂಡಿಸಿದಾಗ 8 + 2 1 ಬರುತ್ತೆ. 19 ಕೂಡಿಸಿದಾಗ 9 + 1 9 + 1 10 ಬರುತ್ತೆ, ಅಂದರೆ 1 ಬರುತ್ತೆ. ಸೊ 10 ಅಂದರೆ 1 ಬರುತ್ತೆ. ಈ ಥರ 1 ಅಂತಕ್ಕಂಥದ್ದು ಬಂದಾಗ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು, ಲೀಡರ್ಶಿಪ್ ಕ್ವಾಲಿಟಿ, ಈ ಒಂದು ಸಂಖ್ಯೆಯ ಅಧಿಪತಿ ಬಂದು ಸೂರ್ಯ. ಸೂರ್ಯನನ್ನು ನಾವು ಆದಿತ್ಯ ಅಂತ ಹೇಳಿ ಕರಿತೀವಿ. ಜ್ಯೋತಿಷ್ಯದಲ್ಲಿ ಸೂರ್ಯನಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಾಮುಖ್ಯತೆ ಇದೆ. ನಾವು ಹುಟ್ಟಿದಾಗ ಒಂದು ಬ್ರೀತ್, ಫಸ್ಟ್ ಒಂದು ಉಸಿರೇನು ತಗೊಳ್ತೀವಲ್ಲ, ಅದನ್ನು ಆತ್ಮ ಅಂತ ಹೇಳಿ ಕರಿತೀವಿ. ಆ ಆತ್ಮಕ್ಕೆ ಕಾರಕನಾಗಿರ್ತಕ್ಕಂಥವನು ಯಾರು? ಸೂರ್ಯದೇವ. ಈ ಸೂರ್ಯನನ್ನು ಇಟ್ಕೊಂಡು ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ವಿಶೇಷವಾಗಿರ್ತಕ್ಕಂಥ ನಮ್ಮ ಜೀವನೋಪಾಯವನ್ನು ನಡ್ಸ್ಕೋತೀವಿ. ಸೂರ್ಯನಿಂದ ನಾವು ನೋಡ್ಕೋತೀವಿ, ನಾವು ಎಂಥ ವೃತ್ತಿ ಮಾಡಬೇಕು, ಯಾವ ವೃತ್ತಿಯಲ್ಲಿ ನಮಗೆ ಒಳ್ಳೆ ಅನುಕೂಲ ಆಗುತ್ತೆ, ನಾವು ಬಿಸ್ನೆಸ್ ಮಾಡ್ಬೋದಾ, ಅಥವಾ ದಿನಕೂಲಿ ಕೆಲಸ ಮಾಡ್ಬೋದಾ, ಅಥವಾ ಫಾರಿನ್ಗೆ ಹೋಗ್ಬೋದಾ, ಇದೆಲ್ಲವೂ ಕೂಡ ಸೂರ್ಯನಿಂದ ನಿರ್ಧಾರ ಆಗುವಂಥದ್ದು. ಅಂತಹ ಜಗತ್ತಿಗೆ ಪಿತಾಮಹನಾಗಿರ್ತಕ್ಕಂಥ ಸೂರ್ಯನ ಸಂಖ್ಯೆ 1. ಒಂದನೇ ಸಂಖ್ಯೆಯ ಒಂದು ಜನರು ಎಂತೆಂಥ ಮಹಾತ್ಮರು ಹುಟ್ಟುತ್ತಾರೆ ಅಂತ ಹೇಳಿದ್ರೆ ನೋಡಿ, ನಾವು ಹೇಳಬೇಕು ಅಂದರೆ JH Patel ಅವರು ಹುಟ್ಟಿರೋದು ಒಂದನೇ ಸಂಖ್ಯೆಯಲ್ಲಿ, ಅಂದರೆ ಅವರ ಜನ್ಮ ಸಂಖ್ಯೆಯನ್ನು ಕೂಡಿದಾಗ 1 ಬರುತ್ತೆ. ಇನ್ನು SM Krishna ಅವರು ಹುಟ್ಟಿರ್ತಕ್ಕಂಥದ್ದು, ಮತ್ತು ವಿಶೇಷವಾಗಿ ನಿಜಲಿಂಗಪ್ಪ, ಎಸ್ ನಿಜಲಿಂಗಪ್ಪ ಅವರು ಹುಟ್ಟಿರ್ತಕ್ಕಂಥದ್ದು, ಮತ್ತು ನಮ್ಮ ಈಶ್ವರಪ್ಪ ಅವರು ಹುಟ್ಟಿರೋವಂಥದ್ದು. ಇವರೆಲ್ಲ ನೋಡಿ ಲೀಡರ್ಸು, ಯಾವತ್ತಿಗೂ ಇವರು ತಲೆ ತೆಗೋದು ಅದೆಲ್ಲ ಇಲ್ಲ. ಒಂದು ಒಂದು ಅವರ ಒಪಿನಿಯನ್ನು ಮತ್ತು ಅವರು ಒಂದು ಹೇಳಿದ ಮೇಲೆ ನೇರ ನೇರ ಇರುತ್ತೆ. ಹಾಗಾಗಿ ಈ ಒಂದು ಬಹಳಷ್ಟು ಮಹಾತ್ಮರು ಈ ಒಂದು ಒಂದನೇ ಸಂಖ್ಯೆಯಲ್ಲಿ ಹುಟ್ಟಿದ್ದಾರೆ. ಇಂದಿರಾ ಗಾಂಧಿ ಹುಟ್ಟಿದ್ದಾರೆ. ಮತ್ತು ನಾವು ಕೆಲವು ಫಿಲಮ್ ಸ್ಟಾರ್ಗಳನ್ನ ನೋಡ್ತೀವಿ, ಮನೀಷಾ ಕೊಯ್ರಾಲ ಹುಟ್ಟಿರ್ತಕ್ಕಂಥದ್ದು, ಐಶ್ವರ್ಯ ರೈ ಹುಟ್ಟಿರ್ತಕ್ಕಂಥದ್ದು, ಮತ್ತು RK Narayan ಹುಟ್ಟಿರ್ತಕ್ಕಂಥದ್ದು, ರಾಜಮೌಳಿ ಹುಟ್ಟಿರ್ತಕ್ಕಂಥದ್ದು. ಇವರೆಲ್ಲ ಫಿಲಮ್ ಸ್ಟಾರ್ಸು, ಪ್ರೊಡ್ಯೂಸರು, ಡೈರೆಕ್ಟ್ರು ಇವರೆಲ್ಲ ಹುಟ್ಟಿದ್ದಾರೆ. ಕ್ರಿಕೆಟ್ ಸ್ಟಾರ್ ನಮ್ಮ ಸುನೀಲ್ ಗವಾಸ್ಕರ್ ಹುಟ್ಟಿದ್ದಾರೆ. ನಮ್ಮ ಒಳ್ಳೆಯ ಸಂಗೀತಗಾರ ಯೇಸುದಾಸ್ ಅಂತ, ನೀವು ಹರಿವರಾಸನಂ ನಿತ್ಯಮೋಹನಂ ಅಂತ ಹಾಡು ಹೇಳಿದಾರಲ್ಲ, ಈ ನಮ್ಮ ಯೇಸುದಾಸ್ ಅವರು, ಇವರು ಹುಟ್ಟಿರೋದು ಒಂದನೇ ಸಂಖ್ಯೆಯಲ್ಲಿ. ಹಾಗಾಗಿ ಈ ಒಂದನೇ ಸಂಖ್ಯೆಯಲ್ಲಿ ಯಾರ್ಯಾರು ಹುಟ್ಟಿದಾರಲ್ಲ, ತುಂಬ ಒಳ್ಳೆಯ ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡಿದ್ದಾರೆ. ನಮ್ಮ ಜನರಿಗೆ ಒಂದಷ್ಟೋ ಇಷ್ಟೋ ಅವ್ರ ಕೈಲಾದಷ್ಟಾದರೂ ಮಾಡಿದ್ದಾರೆ. ಅಂತಹ ಒಂದು ಸಂಖ್ಯೆ ಒಂದನೇ ಸಂಖ್ಯೆ. ಯಾವಾಗಲೂ ಆ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ರಾಜರಾಗೇ ಇದ್ದು ರಾಜರಾಗೇ ಸಾಯ್ತಾರೆ.
ಅಂತಹ ಅದ್ಭುತವಾಗಿರ್ತಕ್ಕಂಥ ಸಂಖ್ಯೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಜನ್ಮ ಸಂಖ್ಯೆ. ಈ ಸಂಖ್ಯೆಗೆ ಯಾರಾದರೂ ಒಬ್ಬರು ಪಾರ್ಟ್ನರು ಅಥವಾ ಯಾರಾದರೂ ಒಬ್ಬರು ಸ್ನೇಹಿತರು, ಒಳ್ಳೆಯ ಒಂದು ಸ್ನೇಹಿತರು ಸಿಗಬೇಕು ಅಂತ ಹೇಳಿದ್ರೆ ಆ ಸಂಖ್ಯೆಗೆ ಫ್ರೆಂಡ್ಲಿ ನಂಬರ್ಸು ಅಂದರೆ ಅದಕ್ಕೆ ಮಿತ್ರನಾಗಿರ್ತಕ್ಕಂಥ ನಂಬರಲ್ಲಿ ಸಿಗಬೇಕು. ಯಾವುದು ಫ್ರೆಂಡ್ಲಿ ನಂಬರ್ ಅಂತ ತಿಳ್ಕೊಳ್ಳೋಣ ಅಂದರೆ ಒಂದನೇ ಸಂಖ್ಯೆಗೆ ಎರಡನೇ ನಂಬರು ತುಂಬ ಫ್ರೆಂಡ್ಲಿ ಆಗಿರುತ್ತೆ, ಮೂರನೇ ನಂಬರು ತುಂಬ ಫ್ರೆಂಡ್ಲಿ ಆಗಿರುತ್ತೆ, ಐದನೇ ನಂಬರು ತುಂಬ ಫ್ರೆಂಡ್ಲಿ ಆಗಿರುತ್ತೆ, ಒಂಬತ್ತನೇ ನಂಬರ್ ತುಂಬ ಫ್ರೆಂಡ್ಲಿ ಆಗಿರುತ್ತೆ. 1 2 5 9 ನಂಬರು ಈ ಒಂದು ಒಂದನೇ ಸಂಖ್ಯೆ ಹುಟ್ಟಿರ್ತಕ್ಕಂಥವ್ರಿಗೆ ಬಹಳ ಫ್ರೆಂಡ್ಲಿ ನಂಬರು. ಈ ಸಂಖ್ಯೆಯವ್ರು ಏನಾದರೂ ಈ ಸಂಖ್ಯೆ ಜೊತೆಗೆ ಒಂದನೇ ಸಂಖ್ಯೆ ಜೊತೆಗೆ ಸೇರ್ಕೊಂಡ್ಬಿಟ್ರೆ, ಅಥವಾ ಆ ಸಂಖ್ಯೆಯಲ್ಲಿ ಏನಾದರೂ ಕೆಲಸ ಪ್ರಾರಂಭ ಮಾಡಿಬಿಟ್ರೆ, ಅಥವಾ ಆ ಸಂಖ್ಯೆಯಲ್ಲಿ ಏನಾದರೂ ಒಂದು ಕಾರೋ ಬೈಕೋ ಅಥವಾ ಏನೋ ಒಂದು ವಾಹನನ ತೊಗೊಂಡ್ಬಿಟ್ರೆ ಅವರಿಗೆ ಬಹಳ ಒಂದು ಲಕ್ಕಿ ನಂಬರ್ ಅಂತ ಹೇಳ್ಬೋದು. ಬಹಳ ಅದ್ಭುತವಾಗಿರ್ತಕ್ಕಂಥ ನಂಬರ್ ಅಂತ ನಾವು ಹೇಳ್ತೀವಿ. ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಸಂಖ್ಯೆ ಒಂದನೇ ಸಂಖ್ಯೆ ಆಗಿರುತ್ತೆ. ಈ ಸಂಖ್ಯೆಗೆ ಏನಾದರೂ ಆಪೋಸಿಟ್ ಸಂಖ್ಯೆ ಅಂದರೆ ಆ ಒಂದು ತದ್ವಿರುದ್ಧವಾಗಿರ್ತಕ್ಕಂಥ ಸಂಖ್ಯೆಯಲ್ಲಿ ಸಿಕ್ಕಿದಾಗ ಏನಾಗುತ್ತೆ ಅಂದರೆ ಈ ಏನು ಲೀಡರ್ಶಿಪ್ ಕ್ವಾಲಿಟಿ ಅಂತ ಇವ್ರು ಇದ್ದಾರಲ್ಲ, ಫುಲ್ ಡಮ್ಮಿ ಆಗಿಬಿಡ್ತಾರೆ. ಇವ್ರ ಕೈಲಿ ಏನೇನೂ ಮಾಡೋಕ್ಕಾಗೋದಿಲ್ಲ, ತುಂಬ ಲಾಸ್ ಮಾಡ್ಕೋತಾರೆ ಬಿಸ್ನೆಸ್ ಆದರೆ, ಮನೇಲಾದರೆ ಸಿಕ್ಕಾಪಟ್ಟೆ ಗಲಾಟೆಗಳು ಜಗಳಗಳು ಎಲ್ಲ ಆಗುವಂಥದ್ದು. ಇಂತಹ ಸಂಖ್ಯೆಯವರು ಪಾರ್ಟ್ನರ್ ಆಗಾಗಲಿ ಅಥವಾ ಇವರ ಮಿತ್ರರಾದರೆ ಇವರು ಶತ್ರುಗಳಾಗಿ ಪರಿವರ್ತನೆ ಆಗಿಬಿಡ್ತಾರೆ. ಅದು ಯಾವ ಸಂಖ್ಯೆ ಅಂತ ಹೇಳಿದ್ರೆ ಒಂದನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ 4 7 8 4 7 8 ಬಂದ್ಬಿಟ್ಟು ಅತಿ ಒಂದು ನಷ್ಟಕರವಾಗಿರ್ತಕ್ಕಂಥ ಸಂಖ್ಯೆ ಆಗಿರುತ್ತೆ. 4 7 8 ಅದು 13 ಆಗಿರ್ಬೋದು ಅಥವಾ 16 ಆಗಿರ್ಬೋದು ಅಥವಾ 25 ಆಗಿರ್ಬೋದು ಅಥವಾ 22 ಆಗಿರ್ಬೋದು. ಈ ಥರ 4 7 8 ಇದೆಯಲ್ಲ, 8 ಅಂತೂ ಡೆಡ್ ಅಪೋಸಿಟ್ಟು. 8 ಅಂದರೆ ಶನಿ ಗ್ರಹದ ಒಂದು ಸಂಖ್ಯೆ ಆಗಿರುತ್ತೆ. ಅದ್ರ ಬಗ್ಗೆನೂ ನಿಮ್ಗೆ ಮುಂದೆ ನಾನು ಹೇಳ್ತೀನಿ. ಈ 8 ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೂ ಒಂದು ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ಸಿಕ್ಕಾಕೊಂಡ್ರೆ ಅವ್ರಿಗೆ ಜೈಲೇ ಗತಿಯಾಗಿರುತ್ತೆ. ಮತ್ತು ಕೊನೆಗೆ ತುಂಬ ಕಷ್ಟ ಅನುಭವಿಸಿ ಅವರಿಂದ ಬಿಡುಗಡೆ ಹೊಂದ್ತಾರೆ. ಹಾಗಾಗಿ ಒಂದನೇ ಸಂಖ್ಯೆಯಲ್ಲಿ ಹುಟ್ಟಿದವ್ರಿಗೆ ಈ ಸಂಖ್ಯೆಗಳು ತುಂಬ ಚೆನ್ನಾಗಾಗತ್ತೆ. ಇನ್ನು ಈ 4 7 8 ಇದೆ, ಇದನ್ನು ಜಾಸ್ತಿಯಾಗಿ ಇವರು ಉಪಯೋಗ ಮಾಡೋಂಗಿಲ್ಲ. ಏನಾದರೂ ಅಕಸ್ಮಾತು ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿದವರು 1 10 19 28ನೇ ಸಂಖ್ಯೆಯಲ್ಲಿ ಹುಟ್ಟಿದವರು ಈ ಒಂದು ಸಂಖ್ಯೆ ಆಗಿರ್ತಕ್ಕಂಥ 4 7 8ನೇ ಸಂಖ್ಯೆಯವ್ರ ಜೊತೆಗೆ ಪಾರ್ಟ್ನರ್ಶಿಪ್ ಮಾಡಲೇಬೇಕಾಯಿತು ಅಥವಾ ಅವ್ರ ಮನೇಲೇ ಯಾರಾದರೂ ಹುಟ್ಟಿದ್ರು ಅಂದರೆ ಅದಕ್ಕೆ ತಕ್ಕಂಥ ಪರಿಹಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಮತ್ತು ಕೆಲವು ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ರೆಮಿಡಿಗಳಿದೆ, ಅದನ್ನೆಲ್ಲ ನೀವು ತಿಳ್ಕೋಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಂಪರ್ಕ ಮಾಡ್ಬೋದು. ಮತ್ತು ಕೊನೆಯದಾಗಿ ಏನು ಅಂದರೆ ಈ ಒಂದನೇ ಸಂಖ್ಯೆಯವ್ರಿಗೆ ಯಾವ ಬಣ್ಣ ಸೂಕ್ತವಾಗಿರುತ್ತೆ, ಒಂದು ಕಾರ್ ತಗೋಬೇಕು, ಒಂದು ಕಲರ್ ಪೇಂಟ್ ಮಾಡಬೇಕು, ಈ ಥರ ಎಲ್ಲ ಇದ್ದಾಗ ನೋಡಿ, ಸಂಖ್ಯಾಶಾಸ್ತ್ರಕ್ಕೆ ಬಂದಾಗ ನಾವು ಕರೆಕ್ಟಾಗಿರ್ತಕ್ಕಂಥ ಒಂದು ಸಂಖ್ಯೆಯಲ್ಲಿದ್ದಾಗ ಅಂತಂಥದ್ದೇ ಕಲರ್ ಹಾಕುವಂಥದ್ದು, ಅಂತಂಥದ್ದನ್ನೇ ಫಾಲೋ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟು. ಹಾಗಾಗಿ ಕಲರ್ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಇವರಿಗೆ ಒಗ್ಗು ಬರುತ್ತೆ ಅಂತ ಹೇಳಿದ್ರೆ ವೈಟು, ರೆಡ್ಡು, ಯೆಲ್ಲೋ, ಈ ಮೂರು ಕಲರು ತುಂಬ ಚೆನ್ನಾಗಿ ಬರುತ್ತೆ. ರೆಡ್ಡು, ಆರೆಂಜು ಬರುತ್ತೆ, ರೆಡ್ಡಲ್ಲಿ ರೆಡ್ಡು ಆರೆಂಜು ಎರಡೂ ಬರುತ್ತೆ, ಮತ್ತು ಯೆಲ್ಲೋ ಬರುತ್ತೆ, ಆಯಿತಾ. ಆಮೇಲೆ ಗ್ರೀನ್ ಕಲರ್ ಇದೆಯಲ್ಲ, ಇದು ಇವರಿಗೆ ಮಿಶ್ರ ಫಲಗಳನ್ನ ಕೊಡುತ್ತೆ, ಒಳ್ಳೆಯದನ್ನು ಮಾಡುತ್ತೆ, ಕೆಟ್ಟದನ್ನು ಮಾಡುತ್ತೆ. ಹಾಗಾಗಿ ಯೆಲ್ಲೋ, ರೆಡ್ಡು, ವೈಟನ್ನು ಜಾಸ್ತಿಯಾಗಿ ಉಪಯೋಗ ಮಾಡಬೇಕಾಗತ್ತೆ. ಆಮೇಲೆ ಈ ಒಂದು 1, 10, 19, 28 ಏನು ಸಂಖ್ಯೆಯಲ್ಲಿ ಹುಟ್ಟಿದ್ದಾರೆ ಅವ್ರಿಗೆ ಒಂದು ಅದೃಷ್ಟದ ಸಂಖ್ಯೆ ಅಂತ ಒಂದಿದೆ. ಆ ಸಂಖ್ಯೆಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ರೆಮಿಡಿ ಇದೆ. ಆ ರೆಮಿಡಿಯನ್ನು ಮಾಡಿದಾಗ ಅವರಿಗೆ ಬಹಳ ಒಂದು ಭಾಗ್ಯೋದಯ ಆಗ್ಬಿಡುತ್ತೆ. ಅವ್ರ ಜೀವನದಲ್ಲಿ ಏನೋ ಒಂದು ದೊಡ್ಡ ಅಚೀವ್ಮೆಂಟ್ ಮಾಡಿಬಿಡ್ತಾರೆ. ರಾಜಕೀಯದಲ್ಲಾಗಿರ್ಬೋದು ಅಥವಾ ಚಲನಚಿತ್ರ ಕ್ಷೇತ್ರದಲ್ಲಾಗಿರ್ಬೋದು, ತುಂಬ ದೊಡ್ಡ ಅಚೀವ್ಮೆಂಟ್ ಮಾಡ್ತಾರೆ. ಆ ಒಂದು ಗುಪ್ತವಾಗಿರ್ತಕ್ಕಂಥ ವಿಚಾರ ನೀವು ತಿಳ್ಕೋಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಂಪರ್ಕ ಮಾಡ್ಕೊಂಬನ್ನಿ. ನಾವು ನಿಮಗೆ ಅದರ ಒಂದು ವಿಶೇಷವಾಗಿರ್ತಕ್ಕಂಥದ್ದನ್ನು ಯಾವ ರೀತಿಯಲ್ಲಿ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ ಸಂಪೂರ್ಣವಾಗಿ ಹೇಳ್ಕೊಡ್ತೀವಿ. ನಮಸ್ಕಾರ.